ಯಾದಗಿರಿ ಶಾಸಕ ಚೆನ್ನಾರೆಡ್ಡಿ ಮನೆ ಮುಂಭಾಗ ಬಿಗಿ ಪೊಲೀಸ್ ಬಂದೋಬಸ್ತ್. ನಗರದ ಲಕ್ಷ್ಮೀ ನಗರದಲ್ಲಿರುವ ಮನೆ ಮುಂಭಾಗದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್. ಕೆಎಸ್ಆರ್ಪಿ ತುಕುಡಿಯಿಂದ ಬಂದೋಬಸ್ತ್. ಮನೆ ಮುಂಭಾಗದಲ್ಲೂ ಕೆಎಸ್ಆರ್ಪಿ ವೆಹಿಕಲ್. ನಗರದ ಜಿಲ್ಲಾಸ್ಪತ್ರೆ ಮುಂಭಾಗದಲ್ಲಿ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಪ್ರತಿಭಟನೆ. ಯಾದಗಿರಿ ಕಲಬುರಗಿ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಪ್ರತಿಭಟನೆ. ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡರು, ಕರ್ವೆ ದಲಿತ ಸಂಘಟನೆ ಸೇರಿದಂತೆ ನೂರಾರು ಕಾರ್ಯಕರ್ತರು ಭಾಗಿ. ವಾಹನ ಸಂಚಾರ ಬಂದ್ ಮಾಡಿ ಪ್ರತಿಭಟನೆ. ವಾಹನ ಸಂಚಾರ ಬಂದ್ ಮಾಡಿದ ಹಿನ್ನೆಲೆ ಫುಲ್ ಟ್ರಾಫಿಕ್ ಜಾಮ್.
ಇದನ್ನು ಕಾನೂನಲ್ಲಿ ತಿಳ್ಕೋರಿ, ಕಾನೂನಲ್ಲಿ ಇದೆ. ನೀವೇನಾದ್ರೂ ಮಾಡ್ಲಿಲ್ಲ ಅಂತಂದ್ರ ದಂಗೆ ಎದ್ದೇಳ್ರಿ. ಯಾದಗಿರಿ ಜಿಲ್ಲೆ ಬಂದ್ ಮಾಡ್ಬೇಕಾಗ್ತದೆ. ಪೊಲೀಸ್ ಅಧಿಕಾರಿಗಳ ಎಚ್ಚರಿಕೆ. ನೀವು ನಿಜವಾಗಿ ನೀವು ಪೊಲೀಸ್ ನಿಷ್ಠಾವಂತ ಅಧಿಕಾರಿ ಇದ್ರೆ ಎಫ್ಐಆರ್ ಮಾಡ್ರಿ, ಅವ್ನ ಮಗನ್ ತಂದು ಒಳಗಾಕ್ರಿ, ಆಮೇಲೆ ಶಾಸಕನ ಅರೆಸ್ಟ್ ಮಾಡ್ರಿ. ನೀವು ಮೊದಲಿಲ್ಲ ಅಂತಂದ್ರ ಯಾದಗಿರಿ ಬಂದ್ ಕರೆ ಕೊಡಬೇಕಾಗ್ತದೆ. ಎಲ್ಲ ಸಂಘಟನೆಗಳು, ಪ್ರಗತಿಪರ ಹೋರಾಟಗಾರರು, ಎಲ್ಲ ಸಾರ್ವಜನಿಕರು ಬೆಂಬಲವನ್ನು ಕೊಡ್ತಾರೆ. ಪೊಲೀಸ್ ಅಧಿಕಾರಿಗಳೇ, ನಿಮ್ಮ ಕರ್ತವ್ಯವನ್ನು ಪಾಲಿಸ್ರಿ, ನಿಮಗೆ ಇಟ್ಟಂತ ಗೌರವವನ್ನು ಉಳಿಸಂತ ಕೆಲಸ ಮಾಡ್ರಿ. ಯಾವುದೇ ಶಾಸಕನ ಕೈಗೊಂಬೆಯಾಗಿ ಕೆಲಸ ಮಾಡಕ್ ಹೋಗ್ಬೇಡ್ರಿ. ಯಾಕಂತಂದ್ರ ಪರಶುರಾಮ್ಗೆ ಆದಂತ ಅನ್ಯಾಯ, ಮುಂದೆ ನಡೆದಂತ ದುರಂತ ನಮ್ಮ ಜಿಲ್ಲೆಯಲ್ಲಿ ನೀವು ಕಠಿಣ ಕ್ರಮ ತಗೊಳ್ಳೇಬೇಕು. ಯಾವುದೇ ನೀವು.